ಕೊಡಗು ಒಂದು ಪುಟ್ಟ ಜಿಲ್ಲೆಯಾಗಿದ್ದರೂ ಕೂಡ ಪ್ರವಾಸೋದ್ಯಮದಲ್ಲಿ ದೊಡ್ಡ ಹೆಸರನ್ನೇ ಮಾಡಿದೆ. ವೀಕೆಂಡ್ ಮತ್ತು ಮಾನ್ಸೂನ್ ಟೈಮ್ನಲ್ಲಿ ಕೊಡಗು ಜಿಲ್ಲೆಗೆ ಹೆಚ್ಚಿನ ಪ್ರವಾಸಿಗರು ಆಗಮಿಸ್ತಾರೆ. ಇದನ್ನೇ ನಂಬಿಕೊಂಡು ಆಟೋ ಟ್ಯಾಕ್ಸಿ ಚಾಲಕರು ಜೀವನ ಕಟ್ಟಿಕೊಂಡಿದ್ದಾರೆ. ಆದರೆ ಇದೀಗ ಕೊಡಗಿನಲ್ಲಿ ರೆಂಟೆಡ್ ಬೈಕ್ಗಳ ಹಾವಳಿಯಿಂದಾಗಿ ಪ್ರವಾಸೋದ್ಯಮ ನಂಬಿಕೊಂಡ ಟ್ಯಾಕ್ಸಿ ಚಾಲಕರು ಮತ್ತು ಮಾಲೀಕರ ಬದುಕು ಬೀದಿಗೆ ಬಿದ್ದಂತಾಗಿದೆ. ಮಡಿಕೇರಿಯ ಟ್ಯಾಕ್ಸಿ ಸ್ಟ್ಯಾಂಡ್ ಸಮೀಪವೇ ಮತ್ತೊಂದು ರೆಂಟೆಡ್ ಬೈಕ್ ಶಾಪ್ ತಲೆ ಎತ್ತಿರೋದು ಕಾರು ಚಾಲಕರು ಮತ್ತು ಮಾಲೀಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಕಳೆದ ಮೂರು ತಿಂಗಳ ಹಿಂದೆ ಕಾರು ಚಾಲಕರು ಈ ಮಳಿಗೆ ಕಾರ್ಯಾರಂಭಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಈ ಸಂದರ್ಭ ಕೆಲಸ ಸ್ಥಗಿತಗೊಂಡಿತ್ತು. ವಿರೋಧದ ನಡುವೆ ಕೂಡ ಇದೀಗ ಶಾಪ್ ಓಪನ್ ಆಗಿದ್ದು, ಕಾರು ಚಾಲಕರು ಮತ್ತು ಮಾಲೀಕರು ಮಳಿಗೆಗೆ ಮುತ್ತಿಗೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭ ರೆಂಟೆಡ್ ಬೈಕ್ ಮಾಲೀಕರು ಮತ್ತು ಕಾರು ಚಾಲಕರ ನಡುವೆ ಮಾತಿಗೆ ಮಾತು ಬೆಳೆದು ಪರಿಸ್ಥಿತಿ ವಿಕೋಪಕ್ಕೆ ತಿರುಗ್ತಾ ಇದ್ದಂತೆ ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ರು. ನಾವು ಪ್ರವಾಸಿಗರನ್ನೇ ನಂಬಿಕೊಂಡು ಜೀವನ ಸಾಗಿಸ್ತಾ ಇದ್ದೇವೆ. ಆದರೆ ಈ ರೀತಿ ಆದರೆ ನಮಗೆ ಬಾಡಿಗೆ ಇಲ್ಲದೆ ನಮ್ಮ ಕುಟುಂಬ ಬೀದಿಗೆ ಬೀಳೋ ಸ್ಥಿತಿ ನಿರ್ಮಾಣವಾಗುತ್ತೆ. ಕಾರು ನಿಲ್ದಾಣದ ಬಳಿಯೇ ಶಾಪ್ ಓಪನ್ ಆದರೆ ನಮ್ಮ ಬದುಕಿನ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ. ಇನ್ನು ಈ ರೆಂಟೆಡ್ ಬೈಕ್ಗಳಿಂದ ಸಾಕಷ್ಟು ಸಮಸ್ಯೆ ಕೂಡ ಆಗಿದೆ. ಎಲ್ಲೆಂದರಲ್ಲಿ ಪಾರ್ಕಿಂಗ್ ಮಾಡೋದು, ಹೆಲ್ಮೆಟ್ ಇಲ್ಲದೆ ಬೈಕ್ ರೈಡ್, ತ್ರಿಬಲ್ ರೈಡಿಂಗ್ ಮಾಡ್ತಾ ಇದ್ದಾರೆ. ಜೊತೆಗೆ ಮಡಿಕೇರಿಯ ಕಾರು ನಿಲ್ದಾಣದ ಬಳಿ ಇರೋ ರೆಂಟೆಡ್ ಬೈಕ್ ಮಳಿಗೆಯಲ್ಲಿ ಸರಿಯಾದ ಪಾರ್ಕಿಂಗ್ ವ್ಯವಸ್ಥೆ ಆಗಲಿ, ಅಗತ್ಯ ಮಾರ್ಗಸೂಚಿಯ ಪಾಲನೆ ಆಗ್ತಾ ಇಲ್ಲ ಅಂತ ಕಾರು ಮಾಲೀಕರು ಹಾಗೂ ಚಾಲಕರು ಆರೋಪಿಸಿದ್ದಾರೆ.
ಮೂರು ನಾಲ್ಕು ತಿಂಗಳ ಹಿಂದೆ ಆ, ನಾವು ಇಲ್ಲಿ ಪ್ರೊಟೆಸ್ಟ್ ಮಾಡಿದ್ದೆವು, ಇವ್ರು ಬೈಕ್ ರೆಂಟಲ್ ಬೈಕ್ ಓಪನ್ ಮಾಡ್ತೀವಿ ಅಂತ. ಇದು ನಮ್ಮ ಹಳೆಯ ಖಾಸಗಿ ಬಸ್ ನಿಲ್ದಾಣ ಪಕ್ಕ. ಆಗ ನಾವು ಅವರಿಗೆ ಹೇಳಿದ್ದು, ಆಗ ಅದ್ರ ಬಗ್ಗೆ ಅವರು ಕ್ಲೋಸ್ ಮಾಡಿದರು. ಈಗ ಅವರು ಪರ್ಮಿಷನ್ ತೊಗೊಂಡಿದ್ದಾರೆ ಅಂತ ಹೇಳಿದ್ರು. ಇದಕ್ಕೆ ನಮ್ಮ ನಗರಸಭೆಯಿಂದ ಪರ್ಮಿಷನ್ ಕೊಟ್ಟಿದ್ದಾರೆ ಕಮಿಷನರ್ ಅವರು. ನಾವು ಅವತ್ತು ಲೆಟರ್ ಕೊಟ್ಟಿದ್ದೀವಿ ಅವರಿಗೆ, ಕೊಡೋದು ಬೇಡ ಅಂತ ಹೇಳ್ಬಿಟ್ಟು ಅಬ್ಜೆಕ್ಷನ್ ಹಾಕಿದ್ದೀವಿ. ಅಬ್ಜೆಕ್ಷನ್ ಹಾಕು ಸಹ ಇವತ್ತು ಕೊಟ್ಟಿದ್ದಾರೆ. ನಮ್ಮ ಆರ್ ಟಿ ಒದವರು ಅಷ್ಟೇ, ಆರ್ ಟಿ ಒದವರು ಅಷ್ಟೇ, ನಾವು ಅವರಿಗೂ ಲೆಟರ್ ಕೊಟ್ಟಿದ್ದೀವಿ, ಎಲ್ಲ ಕೊಟ್ಟರು. ಅವರು ಸಹ ಅಷ್ಟೇ ಈಗ ಇದು ಪರ್ಮಿಷನ್ ಕೊಟ್ಟಿದ್ದಾರೆ. ಈ ಥರ ಆಗ್ತಾ ಇದೆ. ನಮ್ಮ ನಮ್ಮ ಸ್ಟ್ಯಾಂಡ್ ಬಳಿಯ ಪಕ್ಕದಲ್ಲೇ, ಸ್ಟ್ಯಾಂಡ್ ಪಕ್ಕದಲ್ಲೇ ಈ ಥರ ಈ ರೆಂಟಲ್ ಬೈಕ್ ನಡೀತಾ ಇದೆ. ನಮ್ಮ ಹೊಟ್ಟೆಗೆ ಹೊಡೆದಂಗೆ ಆಗ್ತದೆ. ನಾವೆಲ್ಲ ತುಂಬ ಕಷ್ಟಪಟ್ಟು ಆ, ದುಡಿಯೋರು. ಇವರೆಲ್ಲ ಇನ್ನೇನು ಬಂಡವಾಳ ಹಾಕಿ ಅಂದ್ರೆ ಬಂಡವಾಳ ಹಾಕಿ ಬಂಡವಾಳ ತೆಗೆಯೋರು. ಈ ಬಂಡವಾಳ ಹಾಕಿ ಇವ್ರು ನಾಲ್ಕೈದು ಜನರು ಪಾರ್ಟ್ನರ್ಶಿಪ್ ಈ ಥರ ಮಾಡಿಕೊಂಡು ನಮ್ಮ ಈ ಸಣ್ಣ ಜಿಲ್ಲೆ ಈಗ ಐನೂರಿಂದ ಆರುನೂರು ಬೈಕ್ ಆಗಿದೆ ಟೋಟಲ್. ಒಂದು ಸಂಸ್ಥೆಗೆ ಎಷ್ಟು ಪರ್ಮಿಷನ್ ಇದೆ ಅಂತ ಕೇಳಿದ್ರು ಸಹ ನಮಗೆ ಅದಕ್ಕೆ ಮಾಹಿತಿ ಕೊಡೋದಿಲ್ಲ ಅವರು. ಕರೆಕ್ಟಾಗಿ ಮಾಹಿತಿ ಯಾವುದು ಕೊಡ್ತಾ ಇಲ್ಲ. ಇನ್ನು ಇದು ಇನ್ನು ಇದು ಈ ಥರ ಮುಂದುವರೆದರೆ ನಾವು ಉಗ್ರ ಒಂದು ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧರಿದ್ದೀವಿ ಅಂತ. ಸರ್, ರೆಂಟಲ್ ಬೈಕ್ ಮಾಡಲಿಕ್ಕೆ ಅವರಿಗೆ ಇದು ಎಂತ ಸರ್ವಿಸ್ ಸ್ಟೇಷನ್ ಇರಬೇಕು, ಮತ್ತು ಆ್ಯಂಬುಲೆನ್ಸ್ ಇರಬೇಕು, ಮೆಕ್ಯಾನಿಕ್ ಇರಬೇಕು, ಅದೆಲ್ಲ ಎಲ್ಲ ಇರಬೇಕು. ಪ ಅವರಿಗೆ ಅವ್ರ ಪಕ್ಕದಲ್ಲಿ ಇಟ್ಕೊಂಡು ಆ, ಆ, ಅದು ಅದು ಯಾವುದಿಲ್ಲ, ಯಾವ್ದು ಯಾವ ಯಾವ ಇದರಲ್ಲಿ ಎಲ್ಲ ಮಡಿಕೇರಿಯಲ್ಲಿ ಎಲ್ಲಿಯೂ ಇಲ್ಲ. ಅಲ್ಲ, ನಾವು ಹೇಳ್ತಾ ಇರೋದು ಅವ್ರಿಗೆ ಈಗ ಬೇರೆ ಕಡೆ ಮಾಡ್ಕೊಳ್ಳಿ ಅಂತ. ನಾವು ಹೇಳ್ತಿರೋ ಮುಚ್ಚಬೇಡಿ, ಮುಚ್ಚಿ ಅಂತ ಹೇಳ್ತಾ ಇಲ್ಲ, ಈಗ ಬೇರೆ ಕಡೆ ಅವ್ರು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ನಮ್ಮ ಟ್ಯಾಕ್ಸಿ ಪರವಾಗಿ ನಾವು ಎಲ್ಲ ಕೇಳ್ಕೊಳ್ತೇವೆ. ಇಲ್ಲಿ ಪಬ್ಲಿಕ್ ಅವರಿಗೆ ಸಹ ತುಂಬ ತೊಂದರೆ ಆಗ್ತಿದೆ. ಯಾಕಂದರೆ ಪಾರ್ಕಿಂಗ್ ಭಾರಿ ಸಮಸ್ಯೆ ಆಗ್ತದೆ. ಇದಕ್ಕೆ ಪಬ್ಲಿಕ್ ಅವರು ಸಹ ಒಂದು ಏನು ಅವರು ಒಂದು ಮಾಹಿತಿ ಕೊಡಬೇಕು ನಮಗೆ. ಸ್ಟ್ಯಾಂಡ್ ಸ್ಟ್ಯಾಂಡ್ ಇದ್ದ ಗಾಡಿ ಒಂದು ಇನೋವಾ ಗಾಡಿಗೆ ರಾಯಲ್ ಬ್ರದರ್ಸ್ ಅವ್ರದ್ದು ರೆಂಟಲ್ ಬೈಕ್ ಅದು ಆಕ್ಸಿಡೆಂಟ್ ಆಗಿದೆ ತಲಕಾವೇರಿ ಹತ್ರ. ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿ ಅಂತ ಹೇಳಿದ್ದಾರೆ. ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಅಂತ ಹೇಳುವಾಗ ಎಲ್ಲೂ ರಿಜಿಸ್ಟರ್ ಮಾಡಲಿಲ್ಲ. ಅದು ಯಾಕಂದರೆ ಒಂದು ಪೊಲೀಸ್ ಅವ್ರ ಮಗಂದು ಗಾಡಿ ಆದ ಕಾರಣ ಅಲ್ಲಿ ಫೋನ್ ಗೀನೆಲ್ಲ ಇದು ಮಾಡಿದ್ರೆ ಅದರಿಂದ ಅವರು ಈ ಕೇಸ್ ಮಾಡಲೇ ಇಲ್ಲ. ಆಕ್ಸಿಡೆಂಟ್ಗಳು ಆಗ್ತಾ ಇದ್ರೆ ಅದನ್ನೆಲ್ಲ ಮುಚ್ಚಾಕ್ತಾ ಇದ್ದಾರೆ. ಯಾಕಂದರೆ ಕೇಸ್ ಮಾಡಿದ್ರೆ ಅವರಿಗೆ ದೊಡ್ಡ ಏಟಾಗ್ತಿಲ್ಲ, ಅದರಿಂದ ಅವರು ಎಲ್ಲ ಮುಚ್ಚಾಕ್ತಾ ಇದ್ದಾರೆ.
ಇನ್ನು ಶಾಪ್ ಮಾಲೀಕರನ್ನ ಕೇಳಿದರೆ ನಾವು ಎಲ್ಲ ರೀತಿಯ ದಾಖಲೆಗಳನ್ನು ಪಡ್ಕೊಂಡು ಶಾಪ್ ಓಪನ್ ಮಾಡಿದ್ದೇವೆ. ಮಡಿಕೇರಿ ನಗರಸಭೆ ಆಗಲಿ ಆರ್ ಟಿ ಒ ಇಂದಾಗಲಿ ಎಲ್ಲ ದಾಖಲೆಗಳನ್ನು ತೆಗೆದುಕೊಂಡಿದ್ದೇವೆ. ಶಾಪನ್ನು ಬೇರೆ ಕಡೆಗೆ ಸ್ಥಳಾಂತರ ಮಾಡಿ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಪಾಲುದಾರರೊಂದಿಗೆ ಚರ್ಚೆ ಮಾಡಿ ಮುಂದಿನ ನಿರ್ಧಾರ ತೆಗೆದುಕೊಳ್ಳುವುದಾಗಿ ಶಾಪ್ ಮಾಲೀಕರು ತಿಳಿಸಿದ್ದಾರೆ.
ಎಲ್ಲ ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಉಂಟು. ಯಾವುದು ಇದಾಗಿ ಅದು ಇಲ್ಲಿಗಲ್ಗೆ ಯಾವುದು ಇಲ್ಲಿಗಲಾಗಿ ಯಾವುದು ಮಾಡ್ತಾ ಇಲ್ಲ. ನಮ್ಮ ಹತ್ರ ಆರ್ ಟಿ ಒ ಲೈಸೆನ್ಸ್ ಉಂಟು, ಮುನ್ಸಿಪಾಲ್ಟಿ ಲೈಸೆನ್ಸ್ ಉಂಟು, ಬೇಕಾಗಿದ್ದು ಎಲ್ಲ ಇದು ಉಂಟು. ಅವರು ಬಂದುಬಿಟ್ಟು ಇಲ್ಲಿ ಟ್ಯಾಕ್ಸಿ ಸ್ಟ್ಯಾಂಡ್ ನೀವು ಮಾಡಬಾರ್ದು ಅದು ಇದು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಮಗೆ ಸಂಬಂಧ ಇಲ್ಲ. ಅವ್ರು ರಿಕ್ವೆಸ್ಟ್ ಮಾಡಿ ಮಾಡಿದ್ದಾರೆ ಬೇರೆ ಜಾಗಕ್ಕೆ ಮಾಡಿ ಅಂತ. ನೋಡೋಣ, ಅದ್ರ ಬಗ್ಗೆ ಮುಂಚೆ ಥಿಂಕ್ ಮಾಡೋಣ. ಸರ್, ಕಾರಲ್ಲಿ ಬಂದವರು ಸ್ಕೂಟ್ರ್ ತಗೊಳಕ್ಕಿಲ್ಲ, ಬಸ್ಸಲ್ಲಿ ಬಂದವರು ಮಾತ್ರ ಸ್ಕೂಟ್ರ್ ತಗೊಳ್ಳೋದು. ಕಾರ್ ಬಂದವರು ಕಾರಲ್ಲಿ ಒಯ್ತಾರೆ. ಯಾರು ಬಸ್ಸಲ್ಲಿ ಬರ್ತಾರೆ ಅವ್ರು ಮಾತ್ರ ರೆಂಟಲ್ಲಿ ಬರ್ತಾರೆ. ನಮ್ಮ ಓನರ್ ಹತ್ರ ಮಾತಾಡಿಬಿಟ್ಟು ಮುಂದಕ್ಕೆ ಅದು ಏನುಂಟು ನಾವು ಪಾರ್ಟ್ನರ್ಸ್ ತೀರ್ಮಾನ ಮಾಡಿಬಿಟ್ಟು ಮತ್ತೆ ಇದು ಮಾಡ್ಕೊಳ್ತೀವಿ. ಅವ್ರು ಏನು ರಿಕ್ವೆಸ್ಟ್ ಮಾಡಿದ್ದಾರೆ ಅದ್ರ ಬಗ್ಗೆ ನಾವು ಬಂದಿತ್ತು, ಆದರೆ ನಮ್ಮ ಹತ್ರ ಲೈಸೆನ್ಸ್ ಇತ್ತಿಲ್ಲ. ಅವರೇ ಬಂದು ಇದು ಮಾಡಿ ಹೋದ್ರು. ನಮ್ಮ ನಮ್ಮ ಲೈಸೆನ್ಸ್ ಇಲ್ಲದೆ ನಾವು ಮಾತಾಡಲಿಕ್ಕೆ ಯಾವ ಇದೇ ಇಲ್ಲ, ನಮ್ಮ ಹತ್ರ ರೈಟ್ಸೇ ಇಲ್ಲ. ಈಗ ಲೈಸೆನ್ಸ್ ಉಂಟು, ಎಲ್ಲ ಉಂಟು, ಮಾತಾಡೋಕೆ ರೈಟ್ಸು ಉಂಟು. ಆದ್ದರಿಂದ ಏನುಂಟು ಅವ್ರ ಕ್ಲಾರಿಫಿಕೇಷನ್ ಅದೆಲ್ಲ ಕೊಟ್ಟಿದ್ವಿ ನಾವು. ಪೊಲೀಸವರು ಬಂದಿದ್ದರು, ಅವ್ರಿಗೆ ತೋರಿಸಿದ್ದೀವಿ, ಎಲ್ಲ ತೋರಿಸಿ. ಇವ್ರದ್ದು ಏನಿಲ್ಲ, ಬೇರೆ ಕಡೆ ಮಾಡಿ, ಬೇರೆನೇ ಇವ್ರದ್ದು ಅಬ್ಜೆಕ್ಷನ್ ಏನಿಲ್ಲ, ಬೇರೆ ಕಡೆ ಮಾಡಿ ಅಂತ. ಅದ್ರ ಬಗ್ಗೆ ನಾವು ನೋಡೋಣ ಏನಂತ.
ಒಟ್ಟಾರೆಯಾಗಿ ಕೊಡಗಿನಲ್ಲಿ ಪ್ರವಾಸೋದ್ಯಮ ನಂಬಿಕೊಂಡಿದ್ದ ಕಾರು ಚಾಲಕರು ಇದೀಗ ರೆಂಟೆಡ್ ಬೈಕ್ಗಳಿಂದ ಸಮಸ್ಯೆಗೆ ಸಿಲುಕಿದ್ದು, ನಮ್ಮ ಜೀವನ ಹೇಗೆ ಅನ್ನೋ ಚಿಂತೆ ಕಾರು ಚಾಲಕರು ಮತ್ತು ಮಾಲೀಕರನ್ನ ಕಾಡ್ತಾ ಇರೋದಂತೂ ಸತ್ಯ.
ಯಾವುದು ಇಲ್ಲಿಗಲ್ ಆಗಿ ಯಾವ್ದು ಮಾಡ್ತಾ ಇಲ್ಲ.
ಆಗಿತ್ತು, ಅದು ಆಯ್ತು. ಆದ್ಮೇಲೆ ನಾವು
ಮುನ್ಸಿಪಾಲ್ಟಿ ಅವರು ಹೇಳ್ತಿದ್ದಾರೆ ನಾವೀಗ ಕೊಟ್ಟೆ
ಲೈಸೆನ್ಸ್
ಈಗ ಅವ್ರು ಹೇಳಿದ್ರು, ಕಮಿಷನರ್ ಈಗ ಹೇಳಿದ್ರು, ನಾವು ನಗರಸಭೆ
ಲೈಸೆನ್ಸ್ ಇಲ್ಲದೆ ನಾವು ಮಾಡಲ್ಲ.
ಇಲ್ಲಿ ಟ್ಯಾಕ್ಸಿ ಸ್ಟ್ಯಾಂಡ್ ಪಕ್ಕದಲ್ಲಿ ಮಾಡಬಾರ್ದು.
ಆಯ್ತು, ಓಕೆ, ಒಂದು ನಾವು ಓಕೆ, ನಾವು ಇದೀಗ ರೆಂಟ್ ಕೊಡ್ತಿದ್ದೀವಿ ಸಿಕ್ಸ್ ಮಂತ್ ಇಂದ ತರ್ಟಿ ತೌಸಂಡ್.
ಬೇರೆ ಎಲ್ಲಿ ಬೇಕಾದ್ರೂ ಮಾಡ್ಬೋದು.
ಕ್ಲೋಸ್ ಮಾಡಿ ಅಂತ ಹೇಳ್ತಾ ಇಲ್ಲ, ನಿಮಗೆ ಕ್ಲೋಸ್ ಮಾಡಿ ಅಂತ ಹೇಳ್ತಾ ಇಲ್ಲ. ದಯವಿಟ್ಟು ಈ ಜಾಗದಲ್ಲಿ ಬೇಡ. ಈ ಜಾಗದಲ್ಲಿ ಬೇಡ. ಖರ್ಚಾಗುಂಟು ಕೊಡೋದು ರೆಡಿ.
ಒಂದು ಫೋಟೋ ಬರೋದಿಲ್ಲ ಅಲ್ಲ.
ನಾವು
ಮೂರು ತಿಂಗಳ ಹಿಂದೆ ನಾವೇ ಇಲ್ಲಿ ಹೇಳಿದ್ವಿ, ಯಾವ ಕಾರಣಕ್ಕೂ ಇಲ್ಲಿ
ಅದು ಇಲ್ಲೇ, ಅದು ಬೇರೆ ಯಾವ ಗಲ್ಲಿ ಒಳ್ಳೆ ಗಲ್ಲಿ ಒಳಗೆ ಸುಮಾರು ಇದೆ.
ನಾನೇನು ತಪ್ಪು ಮಾತಾಡಿಲ್ಲ. ಒಟ್ಟಿಗೆ ಕೆಲಸ ಮಾಡಬೇಡಿ, ಯಾರು ಕೇವಲ ಇನ್ನೂ ಹೇಳ್ತೀನಿ ನಾನು.
ಅದು ಹೇಳ್ಬೇಡಿ, ಹೊಟ್ಟೆ ಗುಡಿ ಹೇಳ್ಬೇಡಿ.
ನೀವು.